ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ರಂಗೇರಿದ ಚುನಾವಣಾ ಕಣ. ಕೊಪ್ಪಳದಲ್ಲಿ ಶ್ರೀನಿವಾಸ್ H Ammapur ಮಿಂಚಿನ ಸಂಚಾರವನ್ನ ನಡೆಸ್ತಾ ಇದ್ದಾರೆ. ಇವರ ಪರವಾಗಿ ಈಗ ಅಲೆ ಏಳ್ತಾ ಇದೆ. ಕೊಪ್ಪಳ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರ ಆಗಿರುವಂತಹ ಶ್ರೀನಿವಾಸ್ H Ammapur ಅವರು ಮಿಂಚಿನ ಸಂಚಾರವನ್ನ ಕೈಗೊಂಡಿದ್ದಾರೆ. ಕೊಪ್ಪಳದಾದ್ಯಂತ ಕೂಡ ಎಲ್ಲಾ ಕಡೆ ಓಡಾಡ್ತಾ ಇದ್ದಾರೆ. ಕೊಪ್ಪಳದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಶ್ರೀನಿವಾಸ್ ಅಮ್ಮಾಪುರ. ಇವರ ಪರವಾಗಿ ಈಗ ಜನರು ಕೂಡ ಒಲವನ್ನ ತೋರಿಸ್ತಿದ್ದಾರೆ. ಶ್ರೀನಿವಾಸ್ ಅಮ್ಮಾಪುರ ಸ್ಪರ್ಧೆಗೆ ಕೊಪ್ಪಳದಲ್ಲಿ ಜನರ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಶ್ರೀನಿವಾಸ್ ಅವ್ರಿಗೇನೆ ಬಿಜೆಪಿ ಟಿಕೆಟ್ ನೀಡಿ ಅಂತ ಮತದಾರರು ಆಗ್ರಹಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗದ ಸರಳ ರಾಜಕಾರಣಿಯವರು ಶ್ರೀನಿವಾಸ್ H Ammapur ಅವರು ಜನಪರವಾಗಿ ಕೆಲಸ ಮಾಡಿದ್ದಾರೆ. ಸದಾ ಜನಸೇವೆಗೆ ಮಿಡಿಯುವಂತಹ ಜನನಾಯಕ ಇವರು. ಹಾಗಾಗಿ ಇವರಿಗೆ ಟಿಕೆಟ್ ಕೊಡಿ ಈ ಬಾರಿಯ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಅಂತ ಒತ್ತಡ ಹೆಚ್ಚಾಗ್ತಾ ಇದೆ. ಸರಳ ವ್ಯಕ್ತಿತ್ವದ ಶ್ರೀನಿವಾಸ್ H ಅಮ್ಮಾಪುರ್ಗೆ ಬಿಜೆಪಿ ಟಿಕೆಟ್ ನೀಡಬೇಕು ಅಂತ ಜನರು ಒಲವನ್ನ ತೋರಿಸ್ತಿದ್ದಾರೆ. ಸರಳ ಸಜ್ಜನಿಕೆಯ ವ್ಯಕ್ತಿ, ಸಮಾಜ ಸೇವಕನ ಪರವಾಗಿ ಮಹಿಳಾ ಮುಖಂಡರು ಕೂಡ ಬ್ಯಾಟ್ ಬೀಸಿದ್ದಾರೆ. ಶ್ರೀನಿವಾಸ ಅಮ್ಮಾಪುರ್ಗೆ ಟಿಕೆಟ್ ನೀಡಲೇಬೇಕು ಅಂತ ಮಹಿಳಾ ಮುಖಂಡರು ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಹಿಳಾ ಮುಖಂಡರು ಆಗ್ರಹಿಸಿದ್ದಾರೆ. ಕೊರೋನಾ ಸಂದರ್ಭದಲ್ಲೂ ಕೂಡ ಜನಸೇವೆಗೆ ನಿಂತಹ ನಾಯಕ ಇವರು. ಹಾಗಾಗಿ ಜನರು ಯಾವುದೇ ಸಮಸ್ಯೆ ಅಂತ ಬಂದರೂ ಕೂಡ ಹಿಂದು ಮುಂದೆ ನೋಡೋದಿಲ್ಲ, ಸಹಾಯವನ್ನ ಮಾಡ್ತಾರೆ, ಸಹಾಯ ಹಸ್ತವನ್ನ ಚಾಚ್ತಾರೆ. ಹಾಗಾಗಿ ಇವರಿಗೆ ಈ ಬಾರಿಯ ಕೊಪ್ಪಳದ ಲೋಕಸಭಾ ಟಿಕೆಟ್ ಅನ್ನ ಬಿಜೆಪಿಯಿಂದ ಕೊಡ್ಲೇಬೇಕು ಅಂತ ಒತ್ತಡ ಹೆಚ್ಚಾಗ್ತಾ ಇದೆ. ಇನ್ನು ಗಂಗಾವತಿಯ ಒಂದಷ್ಟು ಮಹಿಳಾ ಮುಖಂಡರು ಕೂಡ ಒತ್ತಡವನ್ನ ಹಾಕಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ಅಲ್ಲಿನ ಮಹಿಳಾ ಮುಖಂಡರ ಜೊತೆ ಚಿಟ್ಚಾಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ಕೇಳೋಣ.
ಕೊಪ್ಪಳ ಲೋಕಸಭಾ ಚುನಾವಣೆಯಲ್ಲಿ ಇದೀಗ ಏನಂದ್ರೆ ಬಿಜೆಪಿಯಿಂದಾಗಿ ಇವತ್ತು ಹಿಂದುಳಿದ ವರ್ಗದ ನಾಯಕರು, ಅದೇ ರೀತಿಯಾಗಿ ಏನು ಈ ಭಾಗದ ಸಮಾಜ ಸೇವಕರು ಅಂತ ಕರೆಸಿಕೊಳ್ಳುವಂತ ಶ್ರೀನಿವಾಸ ಅಮ್ಮಾಪುರ್ಗೆ ಟಿಕೆಟ್ ಕೊಡ್ಬೇಕಂತೇಳಿ ವ್ಯಾಪಕವಾದಂತ ಮತ್ತು ಜನಾಗ್ರಹ ಕೇಳಿ ಬಂದಿರುವಂತದ್ದು. ನಾವೀಗ ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗಂಗಾವತಿಯಲ್ಲಿ ಇರುವಂತದ್ದು. ಇವತ್ತು ಗಂಗಾವತಿಯಲ್ಲಿ ಕೂಡ ಮಹಿಳಾ ಮುಖಂಡರು ಏನ್ ಶ್ರೀನಿವಾಸ್ ಅಮ್ಮಾಪುರ್ ಅವರಿಗೆ ಟಿಕೆಟ್ ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ. ನಮ್ಮ ಜೊತೆ ಮಹಿಳಾ ಮುಖಂಡರು ಇದ್ದಾರೆ, ಅವ್ರು ಮಾತಾಡ್ಸ್ಕೊಂಡು ತಗೋಣ. ಯಾಕೆ ಆಗ್ರಹ ಮಾಡ್ತಾರೆ ಅಂತೇಳಿ. ಶ್ರೀನಿವಾಸ್ ಅಮ್ಮಾಪುರ್ ಅವರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ತಾವು ಆಗ್ರಹ ಮಾಡ್ತಾ ಇದ್ದೀರಿ ಮೇಡಮ್, ಯಾಕೆ ಕೊಡ್ಬೇಕಂತ ಹೇಳ್ತೀರಾ?
ಶ್ರೀನಿವಾಸ್ ಅಮ್ಮಾಪುರ್ ಅವರು ಒಂದು ಒಳ್ಳೆಯ ವ್ಯಕ್ತಿ. ಸ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಭಾಗದಲ್ಲಿ ಬಡವರಿಗೆ ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ಕೊಟ್ರ ಒಂದು ನಮ್ಮ ಬಿ ಜೆ ಪಿ ವತಿಯಿಂದ ಅವ್ರಿಗೆ ಟಿಕೆಟ್ ಕೊಟ್ರ ಹಿಂದುಳಿದ ಹಿಂದುಳಿದ ನಾಯಕರಿಗೆ ಒಂದು ಅವಕಾಶ ಕೊಟ್ಟರೆ ಅವರು ಖಂಡಿತವಾಗಿ ಗೆಲ್ತಾರ. ಆದ ಕಾರಣಕ್ಕೆ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಮ್ಮ ಮಹಿಳಾ ಮಹಿಳೆಯರ ಪರವಾಗಿ, ಎಲ್ಲ ಮಹಿಳಾ ಮುಖಂಡರ ಪರವಾಗಿ ಒತ್ತಾಯ ಇದೆ. ಆದ ಕಾರಣ ಶ್ರೀನಿವಾಸ್ ಅಮ್ಮಾಪುರ್ ಅವರಿಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ bjp ಟಿಕೆಟು ಕೊಡಬೇಕಾಗಿ ಮಹಿಳೆಯರ ಮಹಿಳೆಯರ ಒಂದು ಒತ್ತಾಯ. ಆದ ಕಾರಣ ಅವರು ಆ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ ಕೊಪ್ಪಳ ಲೋಕಸಭೆ ಟೋಟಲ್ ಹಿಂದುಳಿದ ವರ್ಗದ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ಸರಳ ವ್ಯಕ್ತಿ, ಯಾವುದೇ ಥರದ ಒಂದು ಚುಕ್ಕೆ ಇಲ್ಲದಂಥ ಕೆಲಸವನ್ನು ಇದುವರೆಗೂ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಹೈಕಮಾಂಡಿನಲ್ಲಿ ಕೂಡ ಅವರಿಗೆ ಒಳ್ಳೆಯ ಒಂದು ಬಾಂಧವ್ಯ ಇದೆ. ಆದ ಕಾರಣ ಉಪ್ಪಾರ ಸಮಾಜದಲ್ಲಿ ಅವರು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೂ ಅದಕ್ಕೋಸ್ಕರವಾಗಿ ಆ ಹಿಂದುಳಿದ ವರ್ಗದ ನಾಯಕನಿಗೆ ನಮ್ಮ bjp ಯ ಟಿಕೆಟ್ ಕೊಟ್ಟರೆ ಖಂಡಿತವಾಗಿ ಗೆಲ್ತಾರಂತ ನಮ್ಮ ಅಭಿಪ್ರಾಯ.
ಪ್ರತಿಯೊಂದು ಕ್ಷೇತ್ರದಲ್ಲಿ ಗ್ರಾಮ ಪ್ರದೇಶದಲ್ಲಿ ಈಗ ಯುವಕರ ಪಡೆ ಸೇರ್ಕೊಂಡು ಸಂಘಟನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮತ್ತು ಮಹಿಳೆಯರ ನೀವು ಮಹಿಳಾ ಮುಖಂಡರು ಸೇರ್ಕೊಂಡು ಎಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಸಂಘಟನೆ ನಡೀತಾ ಇದೆ, ಅದ್ರ ಜೊತೆಗೆ ಅವರ ಸಮಾಜ ಸೇವೆ ಬಗ್ಗೆ ತಾವೇನು ಹೇಳ್ತೀರಾ?
ಮಹಿಳೆಯರು ಮಹಿಳೆಯರ ಪರವಾಗೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಯಾರಾಗ್ಲಿ ಅರ್ಧ ರಾತ್ರಿಯಲ್ಲಿ ಹೋದ್ರು ಕೂಡ ಅವರು ಕಷ್ಟ ಅಂತ ಹೋದವ್ರಿಗೆ ಸಹಾಯ ಮಾಡಿದ್ದಾರೆ. ನಾವು ಅವ್ರ ಪರವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದೀವಿ. ಆ ಇನ್ನು ಮುಂದೆ ಕೂಡ ಅವ್ರ ಪರವಾಗಿ ಕೆಲಸ ಮಾಡ್ತೀವಿ. ಅವ್ರಿಗೆ ಒಂದು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡ್ಬೇಕಂತ ನಮ್ಮ ಒಂದು ಆಗ್ರಹ.
ಅದ್ರ ಜೊತೆಗೆ ಏನಂತಂದ್ರೆ ಈ ಒಂದು ಯುವ ಪಡೆ ಪ್ರತಿಯೊಂದು ಅವ್ರ ಪಕ್ಷ ಸಂಘಟನೆ ಜೊತೆಗೆ ಇದೀಗ ಏನಂದ್ರೆ ಈಗಾಗಲೇ ಅವರು ಟಿಕೆಟ್ ಕೇಳ್ತಾ ಇದ್ದಾರೆ. ಈ ಬಗ್ಗೆ ತಾವು ಹೇಳ್ತೀರಾ?
ಯುವ ಪಡೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆ ಯುವ ಪಡೆಗಳು ಕೂಡ ಅವರು ಸಾಕಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ. ಆ ಅವ್ರ ಜೊತೆಗೆ ಸಾಕಷ್ಟು ಯುವ ಪಡೆನೂ ಇದೆ, ಮಹಿಳೆಯರು ಇದ್ದಾರೆ, ಆ ನಾಗರಿಕರು ಇದ್ದಾರೆ. ಪ್ರತಿಯೊಬ್ಬರು ಅವ್ರಿಗೆ ಸಹಕಾರ ಕೊಡ್ತೀವಂತ ಆ ತಿಳಿಸಿದ್ದಾರೆ. ಆದ ಕಾರಣ ಅವ್ರಿಗೆ ಕೊಟ್ರೆ ಚಲೋ ಇರ್ತದಂತ ನಮ್ಮ ಅಭಿಪ್ರಾಯ.
ಮೇಡಮ್, ಈ ಭಾಗ ಈ ಕ್ಷೇತ್ರದಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ಕೂಡ ಫಾರ್ವರ್ಡ್ ಕಮಿಟಿ, ಲಿಂಗಾಯತ್ ಕಮಿಟಿ ಅವರು ಆಯ್ಕೆಯಾಗಿದ್ರು. ಅದ್ರ ಹಿಂದೆನೂ ಕೂಡ ಅಂದ್ರೆ ಬ್ಯಾಕ್ವರ್ಡ್ ಕಮಿಟಿ ಅವರು ಆಯ್ಕೆ ಆಗಿದ್ರು. ತಾವು ಕೂಡ ಬ್ಯಾಕ್ವರ್ಡ್ ಕಮಿಟಿಯ ಒಂದು ದೊಡ್ಡ ಲೀಡರ್ ಕೂಡ ಯಾರೋ ಶ್ರೀನಿವಾಸ ಅಮ್ಮಾಪುರ ಅವ್ರಿಗೆ ಅವ್ರಿಗೆ ಕೊಡ್ಬೇಕಂತ ಕೇಳ್ತಾರೆ. ಏನ್ ಹೇಳ್ತೀರಿ ಈ ಬಗ್ಗೆ?
ಬ್ಯಾಕ್ವರ್ಡ್ ಕಮಿಟಿಗೆ ಕೊಟ್ರ ಖಂಡಿತವಾಗಿ ಗೆಲ್ತಾರ, ಅದರಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಬ್ಯಾಕ್ವರ್ಡ್ ಕಮಿಟಿ ಕೊಡ್ಬೇಕಂತೇಳಿ ನಮ್ಮ ಆಗ್ರಹ.
ಅದ್ ಅದ್ರ ಜೊತೆ ಶ್ರೀನಿವಾಸ ಅಮ್ಮಾಪುರ ಬ್ಯಾಕ್ವರ್ಡ್ ಕಮಿಟಿ ಮಾತ್ರ ಅಲ್ಲ, ಬೇರೆ ಬೇರೆ ವರ್ಗದ ಜನರ ಜೊತೆ ಉತ್ತಮ ಬಾಂಧವ್ಯ ಇದೆ. ಆ ಬಗ್ಗೆ ತಾವು ಹೇಳ್ತೀರಿ?
ಬೇರೆ ಜನರ ಜೊತೆಗೆ ಉತ್ತಮ ಬಾಂಧವ್ಯ ಇದೆ, ಆದ ಕಾರಣಕ್ಕೆ ನಾವು ಬ್ಯಾಕ್ವರ್ಡ್ಗೆ ಟಿಕೆಟ್ ಕೊಡ್ರಂತ ಕೇಳ್ತಾ ಇರೋದು.
ಇವಿಷ್ಟು ಅಂದ್ರೆ ಇವತ್ತು ಮಹಿಳಾ ಮುಖಂಡರ ಮಾತು. ಏನೇ ಆಗಲಿ ಶ್ರೀನಿವಾಸ ಅಮ್ಮಾಪುರ ಅವರಿಗೆ ಟಿಕೆಟ್ ನೀಡಬೇಕು, ಆ ಕಾರಣಕ್ಕಾಗಿ ನಾವು ಕೂಡ ಮಹಿಳಾ ಪರವಾಗಿ ನಾವೆಲ್ಲರೂ ಆಗ್ರಹ ಮಾಡಿರೋದು. ಆ ಕಾರಣಕ್ಕೆ ಶ್ರೀನಿವಾಸ ಅಮ್ಮಾಪುರ ಅವರಿಗೆ ಟಿಕೆಟ್ ಕೊಟ್ಟರೆ ಖಂಡಿತ ಕೂಡ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅವ್ರು ಗೆಲ್ತಾರೆ ಅಂತೇಳಿ ಇಲ್ಲಿನ ಮಹಿಳಾ ಮುಖಂಡರು ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ರಾಜು ಅಂಗಡಿ ಜೊತೆ ನಾಗರಾಜ್ ವೈ, ಟಿ ಫೈವ್ ಕೊಪ್ಪಳ.
ಕೊಪ್ಪಳದ bjp ಲೋಕಸಭಾ ಟಿಕೆಟ್ನ ಆಕಾಂಕ್ಷಿಯಾಗಿರುವಂತಹ ಎಚ್ ಶ್ರೀನಿವಾಸ್ ಅಮ್ಮಾಪುರ್ ಅವರ ಪರವಾಗಿ ಜನರ ಒಲವು ಹೆಚ್ಚಾಗ್ತಾನೆ ಇದೆ. ದಿನೇ ದಿನೇ ಕೂಡ ಕೊಪ್ಪಳದಾದ್ಯಂತ ಕೂಡ ಶ್ರೀನಿವಾಸ್ ಅಮ್ಮಾಪುರ್ ಅವರು ಸಂಚಾರವನ್ನ ನಡೆಸ್ತಾ ಇದ್ದಾರೆ, ಒಂದಷ್ಟು ಜನಪರ ಕಾರ್ಯಗಳನ್ನ ನಡೆಸ್ತಾ ಇದ್ದಾರೆ. ಮಹಿಳಾ ಮುಖಂಡರು ಸೇರಿದಂತೆ ಅನೇಕರು ಕೂಡ ಅವರಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಈ ಬಾರಿಯ ಕೊಪ್ಪಳದ ಲೋಕಸಭಾ ಟಿಕೆಟ್ ಅನ್ನ bjp ಇವರಿಗೇನೆ ಕೊಡಬೇಕು. ಶ್ರೀನಿವಾಸ್ ಅವರು ಅನೇಕ ಕೆಲಸಗಳನ್ನ ಮಾಡಿದ್ದಾರೆ, ಜನರ ಪರವಾಗಿ ನಿಂತಿದ್ದಾರೆ, ಯಾವಾಗ ಸಹಾಯವನ್ನ ಕೇಳಿದ್ರು ಕೂಡ ಮಾಡ್ತಾರೆ, ಜನರ ಪರವಾಗಿ ನಿಲ್ತಾರೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ. ಹಾಗಾಗಿ ಇವರಿಗೆ ಈ ಬಾರಿಯ ಟಿಕೆಟ್ ಅನ್ನ ಕೊಡಿ ಅಂತ ಒತ್ತಡ ಹೆಚ್ಚಾಗ್ತಾನೆ ಇದೆ. ಕೊರೋನಾ ಸಂದರ್ಭದಲ್ಲಿ ಇರ್ಬೋದು, ಅನೇಕ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಕೂಡ ನಮ್ಮ ಪರವಾಗಿ ನಿಂತಿರುವಂತಹ ಶ್ರೀನಿವಾಸ್ ಅಮ್ಮಾಪುರ್ ಅವರ ಸ್ಪರ್ಧೆಗೆ ನಾವು ಕೂಡ ಸಾಥ್ ಕೊಡ್ತೇವೆ, ಅವರಿಗೆ ಈ ಬಾರಿಯ ಟಿಕೆಟ್ ಅನ್ನ ಕೊಡಿ ಅನ್ನುವಂತ ಒತ್ತಡ ಹೆಚ್ಚಾಗ್ತಾನೆ ಇದೆ. ಅದೇ ರೀತಿಯಾಗಿ ಶ್ರೀನಿವಾಸ್ H Ammapur ಅವರು ಕೂಡ ಕೊಪ್ಪಳದಾದ್ಯಂತ ಮಿಂಚಿನ ಸಂಚಾರವನ್ನ ಕೈಗೊಂಡಿದ್ದಾರೆ. ಜನರ ಸಮಸ್ಯೆಗಳನ್ನ ಆಲಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುವಂತ ನಿಟ್ಟಿನಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಒಂದಷ್ಟು bjp ಯಲ್ಲಿ ಕೂಡ ಟಿಕೆಟ್ ಪೈಪೋಟಿ ಹೆಚ್ಚಾಗ್ತಾ ಇದೆ. ಅದರ ಮಧ್ಯೆ ಶ್ರೀನಿವಾಸ್ H Ammapur ಅವರಿಗೆ ಕೊಪ್ಪಳದ ಟಿಕೆಟ್ ಅನ್ನ ಕೊಡಿ ಅನ್ನುವಂತ ಒತ್ತಡಗಳು ಕೇಳಿ ಬರ್ತಾ ಇದ್ದಾವೆ. ಅವರ ಪರವಾಗಿ ಅಲೆ ಎದ್ದಿದೆ.